ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಆಯ್ತು, ನಾವು ಎಲ್ಲಪ್ಪ ಅದೀವಿ ಅಂದ್ರೆ ಚಿಕ್ಕಪೇಟೆಯಲ್ಲಿರುವಂಥ Rajatha Complex ನಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ರೇಷ್ಮೆ ಸೀರೆ ಅಂಗಡಿನ ನಾನು ನಿಮಗೆ ತೋರ್ಸ ಬಂದಿದ್ದೀನಿ. ಈ Rajatha Complex ಅಲ್ಲಿ ನೀವು ನೋಡ್ತಾ ಇದ್ರ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಸ್ಟೆಪ್ಸ್ ಹತ್ತಿ ಮೇಲ್ಗಡೆ ಹೋಗ್ಬೇಕು. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಆಗಿ ಹೋಗ್ಬೇಡ್ರಿ. ದೊಡ್ಡ ದೊಡ್ಡ ಬೋರ್ಡ್ ಎಲ್ಲ ಹಾಕಿರ್ತಾರೆ. ಈಸಿಯಾಗಿ ಅಂಗಡಿ ವಿಸಿಟ್ ಮಾಡ್ಬೋದ್ರಿ, ಏನು ತೊಂದರೆ ಇಲ್ಲ. ಒಂದ್ಸತಿ ಕಾಲ್ ಮಾಡ್ಬಿಟ್ಟು ಬರೋದು ಇನ್ನೂ ಬೆಸ್ಟು. ಯಾಕೆಂದ್ರೆ ಇಲ್ಲಿ ಲೈಕ್ ಇಲ್ಲಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಆ ಥರ ಎಲ್ಲ ಹೇಳಿ ತುಂಬಾ ಇದು ಮಾಡ್ತಾರೆ. ಸೊ ಅದರಿಂದ ನಾನು ನಿಮಗೆ ಕರೆಕ್ಟಾಗಿ ಹೇಳ್ತೀನಿ, ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲೇ blouse stitching, aari work, gown work, gown stitching ಎಲ್ಲ ಕೂಡ ಮಾಡ್ಕೊಡ್ತಾರೆ. ಸೊ ಇವ್ರ ಹತ್ರ ಬಂದ್ಬಿಟ್ಟು ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿದೆ. ಎಸ್ಪೆಷಲಿ ಮದುವೆ ರೇಷ್ಮೆ ಸೀರೆಗಳು, ನಿಮ್ಮನೆ ಮದುವೆ, ಗೃಹ ಪ್ರವೇಶ, ಸೀಮಂತ ಏನೇ ಇದ್ರೂ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಮಿನಿಮಮ್ ಒಂದು ಸೀರೆ ತೊಗೊಂಡ್ರು ಸಾಕು, ನಿಮ್ಗೆ ಯಾವುದೇ ರೀತಿಯಾದ ಪ್ರೈಸ್ ರೆಸ್ಟ್ರಿಕ್ಷನ್ಸ್ ಇಲ್ಲ. ಅಕಸ್ಮಾತ್ ನೀವು ಬಂದು ಅಂಗಡಿ ನೋಡ್ಕೊಂಡು ಹೋಗ್ತೀರಾ ಅಂದ್ರೂ ಕೂಡ ಬರ್ಬೋದು, ನೋಡ್ಕೊ ಹೋಗ್ಬೋದು. 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ಥರದ ಸೀರೆಗಳು ಇದೆ. ಸೊ ಗಿಫ್ಟಿಂಗ್ ಪರ್ಪಸ್ ಇಂದ ವೆಡ್ಡಿಂಗ್ ಪರ್ಪಸ್ಗೆ ಏನು ಬೇಕಾದರೂ ನೀವು ಇಲ್ಲಿ ಬಂದು ಧಾರಾಳವಾಗಿ ಸೀರೆಗಳನ್ನ ಖರೀದಿ ಮಾಡ್ಕೊ ಹೋಗ್ಬೋದು. ಎಸ್ಪೆಷಲಿ ಇವ್ರ ಹತ್ರ ಬಂದ್ಬಿಟ್ಟು ಲೈಕ್ ಪ್ರಿಫರೆನ್ಸ್ ಮ್ಯಾಟರ್ ಆಗುತ್ತೆ. ತುಂಬಾನೇ ವೆಲ್ ಟ್ರೀಟೆಡ್ ಆಗಿರ್ತಾರೆ. ಸೊ ಯಾರೊಬ್ಬರು ಬಂದ್ಬಿಟ್ಟು ಬೇಗ ಬೇಗ ತಗೊಳ್ಳಿ ಅಂತ ನಿಮ್ಮನ್ನ ಅರ್ಜ್ ಮಾಡಲ್ಲ. ತುಂಬಾನೇ ಬ್ಯೂಟಿಫುಲ್ ಸೀರೆ ಅಂಗಡಿ ಇದಾಗಿರುತ್ತೆ. Hello sir, good morning. <laughs> Yes, ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಎಲ್ಲೂ ನಮ್ದು ಬ್ರಾಂಚಸ್ ಇರಲ್ಲ.
ಓಕೆ.
ಹಾಗಾಗಿ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಆಗ ನಮ್ಮ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಾನು ಪ್ರತಿ ದಿವಸ ನಿಮ್ಗೋಸ್ಕರ ವಿಡಿಯೋ ಮಾಡಿ ನಾನು ನಿಮ್ಮ ಮನೆ ಮನೆ ಮಾತಾಗಿ ಬರ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ನಮಗೆ ಬೇಕು. ನಮ್ಮ ಕನ್ನಡ ನಾಡಿನ ಜನತೆಯ ಆಶೀರ್ವಾದ ನನಗೆ ಬೇಕು ಅಂತ ಕೇಳ್ಕೊಳ್ತಾ ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತು ಈ ಸಲ ನಿಮಗೆ ಸೂಪರ್ ಆಫರ್ ಪ್ರೈಸ್ ಕೊಡ್ತಾ ಇದೀನಿ. 10,000 ರೂಪಾಯಿ ಮೇಲೆ ಬಿಲ್, ಸಾರಿ 10 ಸಾರಿ ಮೇಲೆ ತಗೊಂಡ್ರೆ, 10 ಸೀರೆ ಮೇಲೆ ತಗೊಂಡ್ರೇನೆ ನಿಮಗೆ 10% ಡಿಸ್ಕೌಂಟ್. 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 15% ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆಯಿರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಮ್ಮ ಮೆಟ್ಲು ಹತ್ತ ಟೈಮಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡಾಕ್ ಬರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ಆಯ್ತಾ, ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾ ಇರ್ತೀವಿ. ದಯವಿಟ್ಟು ನೀವು ಎಲ್ಲೇ ನಿಂತೀರಿ, ನಮ್ಮ ಸ್ಕ್ರೀನ್ ಮೇಲೆ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಅಂದ್ರೆ ಚಿಕ್ಕಪೇಟೆಗೆ ಬಂದು
ಹೌದು.
ಬಂದು ನಿಂತ್ಕೋಬೇಕು. ಆಮೇಲೆ ಕೆಲವರು ಹುಬ್ಳಿ ಧಾರವಾಡದಿಂದ ಫೋನ್ ಮಾಡಿ ಸರ್ ಇಲ್ಲಿ ನಿಂತಿದ್ದೀವಿ ಬನ್ನಿ ಅಂತ ಬರ್ಲಿಕ್ಕಾಗಲ್ಲ.
<laughs>
ಹಾಗಾಗಿ ದಯವಿಟ್ಟು ಚಿಕ್ಕಪೇಟೆಗೆ ಬಂದು ನೀವೆಲ್ಲಿ ನಿಂತಿರ್ತೀರ ಅಲ್ಲಿಂದ ಒಂದು ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ಇಂದ ತೋರಿಸಿ, ಜೊತೆಗೆ ನಿಮಗೆ 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5000 ರೂಪಾಯಿವರೆಗೂ ಏನೇನ್ ಸಾರಿ ಬರುತ್ತೆ ಇದೆಲ್ಲಾ ಸಾರಿನೂ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ. ನೋಡಿ, ನಾನೀಗ ನಿಮ್ಗೆ ಬ್ಲೌಸ್ ವರ್ಕ್ ನ ಫಸ್ಟ್ ಅಲ್ಲಿ ತೋರಿಸ್ತೀನಿ.
ಓಕೆ.
ಇದು ಜಸ್ಟ್ ವರ್ಕ್ ನಾವು ಮಾಡ್ತೀವಿ ಅಂತ ಒಂದ್ ಇದಕ್ಕೋಸ್ಕರ ತೋರಿಸ್ತಾರ ಅಷ್ಟೇ.
ಆಬ್ವಿಯಸ್ಲಿ. ಆಹಾ.
ನಮ್ಮಲ್ಲಿ ನಿಮಗೆ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆದ್ರೆ ಮೇಡಮ್ ಅಂದ್ರೆ ನೀವು ವರ್ಕ್ ಯಾವ್ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರೋ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ಓಕೆ.
ನೋಡಿ, ಇದು ವರ್ಕ್ ನಾವು ಮಾಡ್ತೀವಿ ಒಂದು ಉದ್ದೇಶಕ್ಕೋಸ್ಕರ ತೋರಿಸ್ತಾ ಇದ್ದೀವಿ ಅಷ್ಟೇ. ನೀವು ಬಂದು ಯಾವ ತರ ವರ್ಕ್ ಬೇಕಾದ್ರೂ ನೀವು ಕೇಳಿದ್ರು ನಾವು ಮಾಡ್ಕೊಡ್ತೀವಿ ನಿಮ್ಗೆ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, blouse stitching, aari work, gown stitching ಮತ್ತೆ lehenga ಸ್ಟಿಚಿಂಗ್ ಅಂತ ಎಲ್ಲ ಥರದ ವರ್ಕು, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೂಡ ಮಾಡ್ಕೊಡ್ತಾರೆ. ನಿಮಗೆ ಏನಾದರೂ ಲೈಕ್ ಬೇಕು ಮಾಡಿಸ್ಕೊಂತೀರಾ ಅಂದ್ರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು. ಅಫೋರ್ಡಬಲ್ ಪ್ರೈಸಲ್ಲಿ ಇದನ್ನ ಮಾಡ್ತಾರೆ. ಸೊ ಸೀರೆಗಳನ್ನ ಸ್ಟೋರ್ ತೋರಿಸ್ತೀರಾ?
ಎಸ್ ಮೇಡಮ್, ನೋಡಿ ಈ ಸಲ 3000 ರೂಪಾಯಿಗೆ ಬ್ರೈಡಲ್ ಕಲೆಕ್ಷನ್ ಕೊಡ್ತಾ ಇದ್ದೀನಿ.
ಹಾಂ ಸರ್. ಅಯ್ಯೋ ವಾವ್, ಇದಲ್ವಾ matter.
3000 ರೂಪಾಯಿ bridal contrast super brocade saree ಸಖತ್ತಾಗಿದೆ ಮೇಡಮ್.
Super.
ಸೂಪರ್ ಧಮಾಕ ಐಟಮ್ ಈ ಸಲ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 3000 ರೂಪಾಯಿಂದನೇ ನಿಮಗೆ ಬ್ರೈಡಲ್ ಸೆಮಿ ಕಂಚಿ ಬ್ರೈಡಲ್ ಸಿಲ್ಕ್ಸ್ ಎಲ್ಲ ಶುರು ಆಗ್ತಾ ಇದೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ.
ಸೂಪರ್ ಐಟಮ್ ಕೊಡ್ತಾ ಇದೀನಿ ಈ ಸಲ ಅಂತ ನೋಡಿ.
ಸೊ ಯಾರಿಗಾದ್ರೂ ಬೇಕು ಅಂದ್ರೆ 3000 ರೂಪಾಯಿ ಬೆಲೆ ಉಳ್ಳ ಈ ಸೀರೆಗಳನ್ನ ಈಗಲೇ ಬಂದು ಬೇಗ ಬೇಗ ಬನ್ನಿ ಖರೀದಿ ಮಾಡ್ಕೊಳ್ಳಿ. ಅಂಡ್ ಅಡಿಷನಲ್ ಡಿಸ್ಕೌಂಟ್ಸ್ ಕೂಡ ನಿಮ್ಗೆ ಇರುತ್ತೆ. 10 ಸ್ಯಾರಿ ಪರ್ಚೇಸ್ ಮಾಡಿದ್ರೆ ಅಂದ್ರೆ 10% ಡಿಸ್ಕೌಂಟ್ಸು, 25 saree, sorry, 25,000 ರುಪೀಸ್ಗೆ ಬಿಲ್ ಮಾಡಿದ್ರಿ ಅಂದ್ರೆ ಅಡಿಷನಲ್ 15% ಡಿಸ್ಕೌಂಟ್ ಸಿಗುತ್ತೆ.
1000 ಮೇಲೆ ಡಿಸ್ಕೌಂಟ್, 15% ಡಿಸ್ಕೌಂಟು, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಇದೆ, ಗಿಫ್ಟ್ ಕೂಡ ಇದೆ.
ಮತ್ತೆ ಒಂದ್ ಸ್ಯಾರಿ ಕೂಡ ಗಿಫ್ಟ್ ಕೂಡ ಇದೆ.
ಬನ್ನಿ ಖರೀದಿ ಮಾಡಿ. ನಿಮ್ಮ ಆಶೀರ್ವಾದಕ್ಕೋಸ್ಕರ ಪ್ರತಿ ಸಲ ನಾನು ನಿಮಗೆ ಬೆಲೆ ಕಡಿಮೆನಲ್ಲೇ ಸಾರಿ ತಗೊಂಡ್ಬರ್ತಾ ಇದೀನಿ. ಬನ್ನಿ ನೋಡಿ ಖರೀದಿ ಮಾಡಿ. 3000 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ನ ನಾನು ನಿಮಗೆ ಕೊಡ್ತಾ ಇದ್ದೀನಿ
ವಾವ್, ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯ್ತಾ? ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಹಾ ಸರ್.
ಮೇಡಮ್. ನೆಕ್ಸ್ಟ್ ಒಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಕೊಡ್ತಾ ಇದೀನಿ 3300 ರೂಪಾಯಿ.
ಆಹಾ. 3300.
3300 ರೂಪಾಯಿ ಸೂಪರ್ ಕ್ವಾಲಿಟಿ. ಇನ್ನು ಮುಂದಕ್ಕೆ ನಿಮ್ಗೆ ಟಿಶ್ಯೂಗಳಲ್ಲಿ ಒಳ್ಳೊಳ್ಳೆ ವೆರೈಟಿ ತೋರಿಸ್ತೀನಿ ನಾನು ನಿಮ್ಗೆ.
ಆಹಾ.
ಟಿಶ್ಯೂ ಒಂದಕ್ಕಿಂತ ಒಂದು ಸೂಪರ್ ಐಟಮ್ ಕೊಡ್ತೀನಿ. ಇದು ಸಖತ್ತ ನೋಡಿ, premier quality tissue with contrast designer latest ಆಗಿ ಬರುತ್ತೆ ವೆರೈಟಿ. ಬೆಲೆನೂ ಕೂಡ ತುಂಬಾ ಕಡಿಮೆ, ನಿಮ್ಗೆ 3300 ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
ಹಾ.
ಅದು premier quality tissue, normal tissue ಅಲ್ಲ.
ಓಕೆ.
ಹೆಂಗಿದೆ ನೋಡಿ ಸಾರಿ, ಉಡ್ತಾ ಇದ್ರೆ ಉಡ್ತಾನೆ ಇರ್ಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. ಸೂಪರ್ ಕ್ವಾಲಿಟಿ ಕೂಡ
ಸೊ ಫ್ರೆಂಡ್ಸ್, ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಲಭ್ಯ ಇರುತ್ತೆ. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ರೀ. ಒಂದೊಂದು ಒಂಥರ ಯುನೀಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು.
ಸೂಪರ್ ಆಗಿದೆ. 3300 ಮೇಡಮ್.
ಎಸ್, ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತಾ? ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಇನ್ನೊಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ ಟಿಶ್ಯೂನಲ್ಲೇ. ಇದು ಒಂದು ಡಿಸೈನರ್ ಟಿಶ್ಯೂ ಅಂತ, ನಾರ್ಮಲ್ ಟಿಶ್ಯೂ ಅಲ್ಲ ಇದು, ಡಿಸೈನರ್ ಟಿಶ್ಯೂ 3500 ರೂಪಾಯಿ ಮೇಡಮ್.
ಆಹಾ, 3500.
ಕ್ವಾಲಿಟಿ ನೀವು ಅಬ್ಸರ್ವ್ ಮಾಡ್ಬೇಕು. ನೀವು ವೈಟ್ ಜರಿ ಇದೆ ಆಕ್ಚುಲಿ.
ಹೌದು.
ಡಿಸೈನ್ ಅಬ್ಸರ್ವ್ ಮಾಡಿ, ವೈಟ್ ಜರಿ ಕ್ವಾಲಿಟಿ. ನೀವು ದಯವಿಟ್ಟು ಪ್ರಿಫರೆನ್ಸ್ ಕೊಡ್ಬೇಕಾದ್ರೆ ಕ್ವಾಲಿಟಿಗೆ. ನಾನು ಅದಕ್ಕೆ ನಿಮಗೆ ಒತ್ತಿ ಒತ್ತಿ ಹೇಳ್ತೀನಿ, ಕ್ವಾಲಿಟಿ ಪ್ರಿಫರ್ ಮಾಡಿ, ಕ್ವಾಲಿಟಿ ಪ್ರಿಫರ್ ಮಾಡಿ ಅಂತ. ನೋಡಿ ಐಟಮ್ ಹೆಂಗಿದೆ ಅಂತ ನೋಡಿ ತಗೊಳ್ಳಿ. ಕ್ವಾಲಿಟಿ ನೋಡಿ, ಡಿಸೈನ್ ನೋಡಿ, ವೆರೈಟಿ ನೋಡಿ ತಗೊಳ್ಳಿ. 3500 ರುಪೀಸ್ಗೆ ಒಂದು beautiful premier quality tissue saree. ಸಖತ್ತಾಗಿದೆ ಐಟಮ್ ನೋಡಿ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಐಟಮ್. ಬನ್ನಿ ಖರೀದಿ ಮಾಡಿ. ಆಫರ್ಸ್ ಕೂಡ ಕೊಡ್ತಾ ಇದೀನಿ ಈ ಸಲ ನಿಮ್ಗೆ. 25,000 ರೂಪಾಯಿ ಮೇಲೆ ಬಿಲ್ಲರಿ 15% ಡಿಸ್ಕೌಂಟು, 10 ಸೀರೆ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟು. ಮಸ್ತ್ ಐಟಮ್ನ ನಾನು ನಿಮಗೆ ಕೊಡ್ತಾ ಇದೀನಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ಲರ್ 15% ಡಿಸ್ಕೌಂಟ್ ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ನಿಮಗೆ ಕೊಡ್ತಾ ಇದ್ದೀನಿ.
ವಾವ್! ಸೊ ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ, ಈ ತರ ಸೀರೆಗಳನ್ನ ಕೂಡ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈ ಸಲ 50-50 ರೇಷ್ಮೆನಲ್ಲಿ ಚೆಕ್ಸ್ ತಂದಿದ್ದೀನಿ.
ವಾವ್,
ಚೆಕ್ಸ್ ವಿತ್ ಕಾಂಟ್ರಾಸ್ಟ್ ಕೊಡ್ತಾ ಇದೀನಿ ಸರಿ. ಕಡಿಯಲ್ ಕಾಂಟ್ರಾಸ್ಟ್, ಕಡಿಯಲ್ ಕಾಂಟ್ರಾಸ್ಟ್ ಸೂಪರ್ ಐಟಮ್ ಕೊಡ್ತಾ ಇದೀನಿ.
ಕಡಿಯಾಲ್ ಕಾಂಟ್ರಾಸ್ಟ್.
3800 ರೂಪಾಯಿ ಬೆಲೆನಲ್ಲಿ ಈ ಸತಿ ಅಂತೂ ಸೂಪರ್ ಐಟಮ್ ಕೊಟ್ಟು, ಜೊತೆಗೆ ನಿಮಗೆ 10 ಸೀರೆ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ 15% ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
Gift.
ಮಸ್ತಾಗಿ ಆಫರ್ಸ್ ಕೊಡ್ತಾ ಇದೀನಿ. ಈಗ ಬರ್ತಾ ಇರೋ ಆಷಾಢನ ನೀವು ಆರಾಮಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಬನ್ನಿ ಖರೀದಿ ಮಾಡಿ ಇಟ್ಕೊಳ್ಳಿ. ನೀವೇನ ಸೇಲ್ಸ್ ಮಾಡೋದಿದ್ರೆ ಬನ್ನಿ, ಇವಾಗ ಇನ್ನು ಮಸ್ತ್ ಪ್ರೈಸ್ ಕೊಡ್ತಾ ಇದೀನಿ.
Yes, this is the time for shopping ಅಂತಾನೆ ಹೇಳ್ಬೋದು.
ಬನ್ನಿ.
ಸೊ ಈ ಟೈಮಲ್ಲಿ ನೀವು ಶಾಪಿಂಗ್ ಮಾಡಿದ್ರೆ ನಿಮಗೆ ಒಳ್ಳೊಳ್ಳೆ ಆಫರ್ಸು, ಒಳ್ಳೊಳ್ಳೆ ವೆರೈಟೀಸು, ಒಳ್ಳೊಳ್ಳೆ ಡಿಸೈನ್ಸ್ಗಳೆಲ್ಲ ಅವೈಲೇಬಲ್ ಇದೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ.
ಸೊ ಏನಿದು ಇಷ್ಟು ಕಡಿಮೆ ಕೊಡ್ತಾ ಇದ್ರಲ್ಲ, ಹಳೆ ಸೀರೆನಾ? ಏನೂ ಇಲ್ಲ, ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್, ಕಟ್ಟು ಕೂಡ ಓಪನ್ ಆಗಿಲ್ಲ.
ಎಲ್ಲ ನೋಡಿ, ಕಟ್ ಕೂಡ ಓಪನ್ ಆಗಿಲ್ಲ, ಎಲ್ಲ ಬ್ರಾಂಡ್ ನ್ಯೂ ಐಟಮ್ಸ್.
ಎಸ್,
ಜೊತೆಗೆ ನೋಡಿ, ಇದೊಂದು ಕಲಾಂಜಲಿ ಡಿಸೈನ್ ಕೂಡ ಕೊಡ್ತಾ ಇದೀನಿ ಸರಿ. ಕಲಾಂಜಲಿ ಡಿಸೈನ್, ಹೌದು
ಅದು ಒಂದಿರುತ್ತಲ್ಲ ಅವರ ಮೈಂಡ್ ಸೆಟ್ ಅಲ್ಲಿ, ಒಂದ್ ಸ್ವಲ್ಪ ಜನ ಆ ಥರನೂ ಥಿಂಕ್ ಮಾಡೋರು ಇರ್ತಾರೆ.
ಖಂಡಿತವಾಗಿ.
ಸೊ that ನಾನು ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, ಯಾವುದೇ ರೀತಿಯಾದ ಓಲ್ಡ್ ಡಿಸೈನ್ಸ್ ಎಲ್ಲ ಎಲ್ಲಾನು ಬಂದ್ಬಿಟ್ಟು brand new collections offer price ಅಲ್ಲಿ ಕೊಡ್ತಾ ಇದ್ದಾರೆ.
ನೋಡಿ, ಇದು ಈ ಸಲ Kalanjali design,
Kalanjali designs, okay.
Overall saree designer ಆಗಿ ಬರುತ್ತೆ. ಇದನ್ನು ಕೂಡ ನಿಮ್ಗೆ ಅದೇ ಬೆಲೆನಲ್ಲೇ ಕೊಡ್ತಾ ಇದೀನಿ. ಈ ಸಲ ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳು, ಮಸ್ತ್ ಐಟಮ್ ಕೊಡ್ತಾ ಇದೀನಿ. ನಮ್ಮ ಕಸ್ಟಮರ್ಸ್ಗೆ ಹ್ಯಾಪಿ ಆಗಿರುವಂತ ಐಟಮ್ಸ್ ನಾನು ನಿಮಗೆ ಕೊಡ್ತಾ ಇದೀನಿ. ನಮ್ಮ ಕಸ್ಟಮರ್ ಯಾವಾಗಲೂ ಖುಷಿಯಾಗಿರ್ಬೇಕು. ಅವ್ರು ಖುಷಿಯಾಗಿದ್ರೆ ನಾವು ಸಂತೋಷವಾಗಿರ್ತೀವಿ ಅಂತ ಅರ್ಥ. ನೋಡಿ, ವೆರೈಟೀಸ್ಗಳಂತೂ ಈ ಸಲ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಸೂಪರ್ ಐಟಮ್ಸ್. ನೋಡಿ ಹೆಂಗಿದೆ ಸೆಲೆಕ್ಷನ್ಸ್, ಕಾಂಟ್ರಾಸ್ಟ್ಗಳಾಗ್ಬೋದು, ಡಿಸೈನ್ ಆಗ್ಬೋದು, ಎಲ್ಲ ಒಂದಕ್ಕಿಂತ ಒಂದು ಲೇಟೆಸ್ಟ್ ಆಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆ ಕೊಡ್ತಾ ಇದೆ, 3800 ರೂಪಾಯಿ.
3800, ಓಕೆ.
3800 ರೂಪಾಯಿನೇ ಆಫರ್ ಪ್ರೈಸ್ ಈ ಸತಿ. ಡಿಸ್ಕೌಂಟು ಜೊತೆಗೆ ಪ್ರೈಸ್ ಕೂಡ ಆಫರ್.
ಸೊ ಸ್ವೀಟು. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಮಸ್ತ್ ಐಟಮ್.
ಎಸ್ ಸರ್, ಬೆಸ್ಟ್ ಆಗಿದೆ ಸರ್.
ಓಕೆ ಮಗ, thank you ಕಣ.
ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋಣ Madam.
Yes sir.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು 4,000ರಿಂದ 4,500 ರೂಪಾಯಿನಲ್ಲಿ ಬ್ರೈಡಲ್ ಬ್ರೊಕೇಡ್ ಸಾರಿ.
ಹಾಂ ಹಾಂ ಹಾಂ
ಅಂದ್ರೆ ಈ ರಿಸೆಪ್ಷನ್ಗೆ ಗ್ರ್ಯಾಂಡ್ ಆಗಿ ಉಡ್ತಕ್ಕಂಥ ಸಾರಿ. ಅಂದ್ರೆ ಒಂದು 15,000 ರುಪೀಸ್, 16,000 ರುಪೀಸ್ ಅಲ್ಲಿ ಏನ್ ಸಾರಿ ಬರುತ್ತೆ, ಸೇಮ್ ಸಾರಿ ಇಮಿಟೇಟ್ ಮೇಡಮ್. ಇದು ಮಸ್ತ್ ಆಗಿದೆ ಸಾರಿ.
ಓಕೆ.
ರಿಸೆಪ್ಷನ್ ಉಡ್ಬೋದು. ಬೆಲೆನೂ ಕೂಡ ನಿಮ್ಗೆ 4,000ರಿಂದ 4,500 ರೂಪಾಯಿನಲ್ಲಿ ಬರುತ್ತೆ.
ಓಕೆ.
4,000ರಿಂದ 4,500 ರೂಪಾಯಿನಲ್ಲಿ ಬರುತ್ತೆ. ಮಸ್ತ್ ಇದೆ item, beautiful item, latest item, ಸಖತ್ತಾಗಿದೆ. ಉಡಿ ರಿಸೆಪ್ಷನ್ ಉಡಿ ಹೆಂಗಿದೆ ನೋಡಿ ಸಾರಿ.
Yes, obviously.
ಜೊತೆಗೆ ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಆದ್ರೆ 15% ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ.
ಹಾಂ
ಐಟಮ್ ನೋಡಿ ಹೆಂಗಿದೆ, ಸೂಪರ್ ಐಟಮ್, ಗ್ರ್ಯಾಂಡ್ ಆಗಿದೆ, ಸೂಪರ್ ಆಗಿದೆ.
ಓಕೆ,
4,000ರಿಂದ 4,500 ರೂಪಾಯಿ ಒಳಗಡೆ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
ಕಲರ್ಸ್ ಅಂತ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ಮೇಡಮ್. ಎಲ್ಲ ಸೂಪರ್ ಕಲರ್ಸ್ ನೋಡಿ.
ಸೊ ಫ್ರೆಂಡ್ಸ್, ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರ.
15% ಡಿಸ್ಕೌಂಟ್ ಹೋಗ್ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಇದೆಲ್ಲ ನಿಮ್ಗೆ ಒಂದು 3637ಗೆ ಸಿಕ್ಬಿಡುತ್ತೆ ನಿಮ್ಗೆ ಇದು.
ಹಾಂ ಎಸ್.
3,600ರಿಂದ 3,700 ರೂಪಾಯಿ ಸಿಕ್ಬಿಡುತ್ತೆ.
ಓಕೆ.
ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸು, ಲೇಟೆಸ್ಟ್ ಆಗಿದೆ. ಕಲರ್ಸ್ ಕೂಡ ಸೂಪರ್. ಈ ಕಲರ್ಗಳು ಅಬ್ಸರ್ವ್ ಮಾಡ್ಬೇಕು ಹೆಂಗಿದೆ ನೋಡಿ, ಕಾಂಟ್ರಾಸ್ಟ್ ಒಂದಕ್ಕಿಂತ ಒಂದು ಮಸ್ತ್ ಕಾಂಟ್ರಾಸ್ಟ್ ನೋಡಿ. ಎಲ್ಲ ಡಿಸೈನರ್ ಸಾರೀಸ್. ಸಾರಿ ಉಟ್ಟೋರ್ ಖುಷಿ ಆಗ್ಬಿಡ್ಬೇಕು, ಆ ತರ ಇದೆ ಸೆಲೆಕ್ಷನ್ಸ್. ತುಂಬಾ ರೀಸನಬಲ್ ಆಗಿ ಕೊಡ್ತಾನೆ ಈ ಸಲ ಆಷಾಢ ಇರೋದ್ರಿಂದ. ಬನ್ನಿ ತಗೊಳ್ಳಿ, ಸಖತ್ತಾಗಿದೆ ಐಟಮ್ಗಳು.
ಹೌದು.
ನೋಡಿ ಹೆಂಗಿದೆ ನೋಡಿ ಸಾರೀಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕಾ? ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Beautiful collections, amazing design.
Madam ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ವಾ,
ಸಖತ್ತಾಗಿದೆ ಮೇಡಮ್ ಸಾರಿ. ಈ ಸಲ ಕೊಡ್ತಾರ design super design, variety ಆಗಿದೆ ಸಾರಿ.
S
ಈ ಸಲ ಬೆಲೆನೂ ಕೂಡ ನಿಮಗೆ ಬರೀ 5,000ಗೆ ಮಸ್ತ್ ಐಟಮ್ ಕೊಡ್ತಾ ಇದ್ದೀನಿ. ಐಟಮ್ ಫೀಲ್ ಮಾಡಿ ನೋಡಿ ಹೆಂಗಿದೆ ಸಾರಿ.
ಎಸ್. ಈ ಶುಭಲಕ್ಷ್ಮಿ ಸಿಲ್ಕ್ಸ್ ನ ತುಂಬಾನೇ ಬ್ಯೂಟಿಫುಲ್ ಸ್ಯಾರಿ ಇದು.
5,000 ರೂಪಾಯಿ, ಸೂಪರ್ ಐಟಮ್, ಸಖತ್ತಾಗಿದೆ ಸಾರಿ, 5,000 ರುಪೀಸ್. ಈ ಸೆಲೆಕ್ಷನ್ ನೋಡಿದ್ರೆ ಖುಷಿ ಆಗ್ಬಿಡ್ಬೇಕು ನೀವು. 5,000 ರೂಪಾಯಿನಲ್ಲಿ beautiful bridal saree with meena tissue, ಬೆಲೆ 5,000. 10 ಸೀರೆ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು, ಜೊತೆಗೆ 25,000 ರೂಪಾಯಿ ಮೇಲೆ ತಗೊಂಡ್ರೆ 15% ಫ್ಲಾಟ್ ಡಿಸ್ಕೌಂಟು, ಜೊತೆಗೆ ಒಂದ್ ಸಾರಿ ಗಿಫ್ಟ್. ಈ ಸಾರಿ ನಿಮ್ಗೆ 15% ಡಿಸ್ಕೌಂಟ್ ಅಂದ್ರೆ 750 ರೂಪಾಯಿ, 4,250 ರೂಪಾಯಿ ಸಿಕ್ಕುತ್ತೆ ಸೀರೆ ನಿಮ್ಗೆ.
ಎಸ್, ಆಬ್ವಿಯಸ್. ಹಾ ಹಾ.
ನೋಡಿ ಹೆಂಗಿದೆ ಸಾರಿ, ಒಂದಕ್ಕಿಂತ ಸೂಪರ್ ಐಟಮ್ ನೋಡಿ. ಕಲರ್ಸ್ ಅಷ್ಟೇ ಸೂಪರ್ ಆಗಿದೆ ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದ್ ಮಸ್ತ್ ಐಟಮ್,
ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸು ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಆಗುತ್ತೆ. ನನಗೆ ಪರ್ಸನಲ್ ಆಗಿ ಈ ಸೀರೆ ತುಂಬ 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 ಇಷ್ಟ. ಯಾಕಪ್ಪ ಅಂದ್ರೆ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ನಮಗೆ ಬ್ರೈಡಲ್ ಸಿಲ್ಕ್ saree, bridal tissue silk saree ಸಿಕ್ಬಿಡುತ್ತೆ.
ಎಲ್ಲ ಫ್ರೆಶ್ ಪೀಸಸ್. ಈಗ ನಿಮಗೆ ಕಟ್ಟು ಓಪನ್ ಮಾಡಿ ಸಾರಿ ಕೊಡ್ತಾ ಇದೀನಿ ನೋಡಿ.
ಎಸ್, ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಒಂದಕ್ಕಿಂತ ಒಂದ್ ಮಸ್ತ್ ಐಟಮ್ ನೋಡಿ.
ಸೆಲೆಕ್ಷನ್ ಹೇಗಿದೆ ನೋಡಿ, ಖುಷಿ ಆಗ್ಬೇಕು ಆ ತರ ವೆರೈಟೀಸ್ ಇವೆಲ್ಲ. ಬೆಲೆ ತುಂಬಾ ರೀಸನಬಲ್ ಬೆಲೆ. ಈ ಕಲರ್ ನೋಡ್ರಿ ಹೆಂಗಿದೆ ಇದು. ಮಸ್ತ್ Item, super item, ಬೆಲೆ ರೀಸನಬಲ್ ಬೆಲೆ.
Obviously.
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3000 ರೂಪಾಯಿನ ಸ್ಟಾರ್ಟ್ ಮಾಡಿ 5000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೇನೆ.
Thank you sir.